ಕೇಂದ್ರೀಯ ಮೀಸಲು ಪಡೆಯ CRPFನ 86ನೇ ವಾರ್ಷಿಕ ಪೆರೇಡ್ನಲ್ಲಿ ಶಿರಸಿ ಮೂಲದ ಗೋಳಿಯ ಮಹೇಂದ್ರ ಹೆಗಡೆ ಪೆರೇಡ್ನ ಕಮಾಂಡರ್ ಆಗಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಗೌರವ ವಂದನೆ ಸಲ್ಲಿಸಿದರು. ಗುರುವಾರ ಮಧ್ಯಪ್ರದೇಶದ ನೀಮಚ್ನಲ್ಲಿ ನಡೆದ ಪೆರೇಡ್ನಲ್ಲಿ ದೇಶದ ವಿವಿಧ ಕಡೆಗಳಿಂದ ಬಂದ ಒಟ್ಟು 8 ತುಕಡಿಗಳು ಭಾಗವಹಿಸಿ ಅತ್ಯುತ್ತಮ ಕವಾಯತನ್ನು ಪ್ರದರ್ಶಿಸಿದವು.
परेड कमांडर मुख्य अतिथि महोदय को परेड के निरीक्षण का आमंत्रण देने के लिए सलामी मंच की ओर अग्रसर।
13 राजपत्रित अधिकारी, 31 अधीनस्थ अधिकारी, 780 अन्य सैनिक, 86 CRPF दिवस परेड पर आपके निरीक्षण के लिए उपस्थित है श्रीमान।
परेड कमांडर श्री महेंद्र महाबलेश्वर हेगड़े ने मुख्य अतिथि महोदय को परेड की रिपोर्ट दी एवं परेड के निरीक्षण का आग्रह किया, जिसे महोदय ने सहर्ष स्वीकार किया। और अब मुख्य अतिथि महोदय, महानिदेशक महोदय एवं परेड कमांडर निरीक्षण वाहन पर सवार। वाहन समय की गरिमा के अनुरूप धीरे धीरे आगे बढ़ता हुआ। दर्शक दीर्घा में बैठे अतिथियों से अनुरोध।
ಪೆರೇಡ್ನಲ್ಲಿ CRPFನ ಅನೇಕ ಕೀರ್ತಿ ಚಕ್ರ, ಶೌರ್ಯ ಚಕ್ರ ಪದಕ ವಿಜೇತರು ಭಾಗವಹಿಸಿದ್ದರು. ಪೆರೇಡ್ನ ನಂತರ CRPFನ ಕೋಬ್ರಾ ಕಮಾಂಡೋ, ವಾಲಿಕ್ವಾಟ್, ಕೆ ಟೀಮ್ ಮತ್ತು ಕ್ಷಿಪ್ರ ಕಾರ್ಯಾಚರಣೆ ಪಡೆಗಳಿಂದ ಆಕರ್ಷಕ ಪ್ರದರ್ಶನಗಳನ್ನು ಪ್ರದರ್ಶಿಸಲಾಯಿತು. 1939ರಲ್ಲಿ ನೀಮಚ್ನಲ್ಲಿ ಬ್ರಿಟಿಷರು ಕ್ರೌನ್ ರೆಪ್ರೆಸೆಂಟೇಟಿವ್ ಪೊಲೀಸರನ್ನ ಸ್ಥಾಪಿಸಿದರು. ಸ್ವಾತಂತ್ರ್ಯದ ನಂತರ ಸರ್ದಾರ್ ವಲ್ಲಭಭಾಯಿ ಪಟೇಲ್ ರವರು ಸೆಂಟ್ರಲ್ ರಿಸರ್ವ್ ಪೊಲೀಸ್ ಫೋರ್ಸ್ ಎಂದು ನಾಮಕರಣ ಮಾಡಿ ಧ್ವಜವನ್ನ ನೀಡಿದರು. CRPFನ ಸೆಕೆಂಡ್ ಇನ್ ಕಮಾಂಡ್ ಆಗಿರುವ ಶಿರಸಿಯ ಮಹೇಂದ್ರ ಮಹಾಬಲೇಶ್ವರ ಹೆಗಡೆ ಅವರು ಪೆರೇಡ್ನಲ್ಲಿ ಪೆರೇಡ್ ಕಮಾಂಡರ್ ಆಗಿ ಪೆರೇಡ್ ಅನ್ನ ಮುನ್ನಡೆಸಿದರು. 2005ರ ಕೇಂದ್ರೀಯ ಲೋಕಸೇವಾ ಆಯೋಗದ ಪರೀಕ್ಷೆಯ ಮುಖಾಂತರ ಆಯ್ಕೆಯಾಗಿ ಅಸಿಸ್ಟೆಂಟ್ ಕಮಾಂಡೆಂಟ್ ಹುದ್ದೆಗೆ ಸೇರಿದ್ದರು.
महत्वपूर्ण मांगों की तरफ आपका सदैव विशेष ध्यान रहता है। बल एवं जवानों के लिए कल्याणकारी योजनाओं हेतु आपका शुभाशीष हमें अनवरत रूप से मिलता रहता है, जो कि आपके बल के प्रति विशेष अनुराग का द्योतक है।
परेड दस्तों के निरीक्षण के पश्चात मुख्य अतिथि महोदय पुनः सलामी मंच की ओर। दर्शकों से अनुरोध, कृपया करतल ध्वनि से अभिवादन करें हमारे आज के समारोह के माननीय मुख्य अतिथि महोदय का। हमारे लिए अत्यंत ही गर्व का विषय है कि श्री अमित शाह जी, माननीय गृह एवं सहकारिता मंत्री।
ಮಹೇಂದ್ರ ಈಗ ಆಂಧ್ರಪ್ರದೇಶದ ರಾಜಮುಂಡ್ರಿಯಲ್ಲಿ ನಕ್ಸಲ್ ವಿರೋಧಿ ಕಾರ್ಯಾಚರಣೆಗೆ ನಿಯುಕ್ತಿಗೊಂಡಿದ್ದಾರೆ. 2010ರ ದೆಹಲಿಯ ಗಣರಾಜ್ಯೋತ್ಸವದಲ್ಲಿ ಸಿಆರ್ಪಿಎಫ್ ಪೆರೇಡ್ನಲ್ಲಿ ತುಕಡಿಯನ್ನ ಮುನ್ನಡೆಸಿದ್ದರು ಎಂಬುದು ಉಲ್ಲೇಖನೀಯ. ಇವರು ಗೋಳಿಯ ಮಹಾಬಲೇಶ್ವರ ಹೆಗಡೆ ಹಾಗೂ ದಿವಂಗತ ಶ್ರೀಮತಿ ಹೆಗಡೆಯವರ ಪುತ್ರರಾಗಿದ್ದಾರೆ. Nudisiri news desk, Sirsi.